ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ನಾವು ಭಾರತದಲ್ಲಿ ಇದ್ದೇವೆ. ಭಾರತದ ಕಾನೂನಿನ ಪ್ರಕಾರ, ನಮ್ಮ ಸಂವಿಧಾನದ ಪ್ರಕಾರ ಕೋರ್ಟ್ಗಳ ತೀರ್ಪನ್ನು ಕೊಟ್ಟಿವೆ ಅಂತ ಈಗ ಬಹಳಷ್ಟು ವರ್ಷಗಳ ನಂತರ ಅನ್ನಿಸ್ತಾ ಇದೆ. ಒಟ್ಟು 3 ಕೇಸುಗಳು, 3 ತೀರ್ಪುಗಳು ಎಲ್ಲವೂ ಭಾರತದ ಸಂವಿಧಾನದ ಪ್ರಕಾರವೇ ಬಂದಿದ್ದಕ್ಕೆ ಖುಷಿಯಂತೂ ಆಗ್ತಾ ಇದೆ ನಿಜ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪು ಏನು? ಇನ್ನು 2 ಕೇಸುಗಳಲ್ಲಿ ಕೊಟ್ಟಿರೋ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದೇನೋ? ಅದನ್ನ ಕೇಳಿ ಇಲ್ಲದ ವಾದವನ್ನ ಮಾಡ್ತಾ ಇದ್ದ ಕೋಟಿ ಮತ್ತು ಲೂಟಿ ಲಾಯರ್ಗಳಿಗೆ ಶಾಕ್ ಯಾಕೆ ಆಗ್ತಾ ಇದೆ? ಇಲ್ಲಿ ವಿಶೇಷ ಅಂದ್ರೆ ಶರಿಯಾ ಕಾನೂನನ್ನ ಹೇಳಬೇಡಿ ಅಂದಿರೋದು ಎಲ್ಲರಿಗೂ ತಲೆಯನ್ನ ಕೆರ್ಕೊಳ್ಳೋ ಹಾಗೆ ಮಾಡ್ತಾ ಇದೆ. ಈಗ ಭಾರತದ ಕಾನೂನಿನ ಪ್ರಕಾರ ಬಂದಿರೋ ತೀರ್ಪುಗಳು ಯಾವುವು, ಕೊಟ್ಟ ನ್ಯಾಯಾಲಯಗಳು ಯಾವುವು, ಅದನ್ನ ನೋಡಿದವರು ಖುಷಿಯನ್ನ ಪಡ್ತಾ ಇರೋದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೆಲವೊಂದು ಸಲ ಕೋರ್ಟುಗಳ ತೀರ್ಪು ಬಂದಾಗ ಕಾಶ್ಮೀರ್ ಫೈಲ್ಸ್ ಸಿನಿಮಾದ ಒಂದು ಮಾತು ನೆನಪಾಗ್ತಾ ಇತ್ತು. ಅದನ್ನ ಅಲ್ಲಿ ಕಾಂಗ್ರೆಸ್ಸಿಗರು ಹೇಳ್ತಾರೆ, ಸರ್ಕಾರ ನಿಮ್ದಿರಬಹುದು, ಆದ್ರೆ ವ್ಯವಸ್ಥೆ ನಮ್ಮದು ಅಂತ. ಆದ್ರೆ ಈಗ congress ಮತ್ತೆ ಅಲ್ಲಿರೋ ಕಳ್ಳರೆಲ್ಲ ಚಿಂತಾಜನಕರಾಗೋ ಸ್ಥಿತಿಯನ್ನ ತಲುಪ್ತಾರೆ ಅನ್ನಿಸುತ್ತೆ. ಇದಕ್ಕೆಲ್ಲ ಮೊದಲ ಕಾರಣ ಅಂದ್ರೆ Pegasus ಕೇಸ್. ಇದು ಮಿಸ್ಟರ್ rahul gandhi ಮಾತಾಡಿ ದೊಡ್ಡ ಸುದ್ದಿಯನ್ನ ಮಾಡಿದ್ದ ಕೇಸ್. Pegasus ಸ್ಪೈವೇರ್, ಇದು ಇಸ್ರೇಲ್ಗೆ ಸೇರಿದ ಸ್ಪೈವೇರ್. ಇದು 2021 ಜುಲೈನ ಮಳೆಗಾಲದ ಅಧಿವೇಶನ ನಡೀತಾ ಇತ್ತು. ಆಗ rahul gandhi ಅನ್ನೋ ಮನುಷ್ಯ Pegasus ಕುರಿತು ಸಂಸತ್ತಲ್ಲಿ ಗಲಾಟೆಯನ್ನ ಶುರು ಮಾಡ್ತಾನೆ. ಸಂಸತ್ ಅಧಿವೇಶನವನ್ನು ನಡೆಯದ ಹಾಗೆ ಮಾಡೋ ಚಿಂತನೆಯನ್ನ ಮಾಡ್ತಾರೆ. ಅದು ಕಾಂಗ್ರೆಸ್ಗೆ ಇರೋ ದೊಡ್ಡದಾದ ಕಾಯಿಲೆ. ಯಾವುದೇ ಸಂಸತ್ ಅಧಿವೇಶನ congress ಮತ್ತೆ rahul gandhi ಗೆ ನಡಿಬಾರ್ದು. ಇನ್ನು ಈ ಕೇಸುಗಳನ್ನ ಹಿಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗೋದು ಅದೇ ಕೋಟಿ ಲಾಯರ್ abhishek manu singhvi, ಜೊತೆಗೆ ದೇಶ ವಿರೋಧಿ ಕೇಸುಗಳನ್ನೇ ತಗೊಳ್ಳೋ kapil sibal. ಇನ್ನೊಬ್ಬ ಲಾಯರ್ ಇದ್ದಾನೆ, ಅವನ ಹೆಸರು ಅದೇ ಅಂತದ್ದು ಧವನ್. ಬಿಡಿ ಅವನ ಕಥೆಯನ್ನ. rahul gandhi ಅಯ್ಯೋ ನನ್ನ ಮೊಬೈಲ್ ಕೂಡ ಹ್ಯಾಕ್ ಆಗಿದೆ, ಎಲ್ಲರ ಗೌಪ್ಯತೆಗಳನ್ನ ಮೋದಿ ಸರ್ಕಾರ ಹ್ಯಾಕ್ ಮಾಡ್ತಾ ಇದೆ ಅಂತ ಕೋರ್ಟ್ಗೆ ಹೋಗ್ತಾರೆ. ಈ ಕೇಸು 2021ರಲ್ಲಿ ದಾಖಲಾಗಿದ್ದಕ್ಕೆ 2022ರಲ್ಲಿ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ NV Ramana ಅವರ ಸಮಿತಿ ಒಂದು ವರದಿಯನ್ನ ಕೊಡುತ್ತೆ. ಆ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಟಿತ್ತು. ಈಗ ಅದರ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸರ್ಕಾರ ತನ್ನ ಭದ್ರತೆಯ ದೃಷ್ಟಿಯಿಂದ, ಏಕತೆಯ ದೃಷ್ಟಿಯಿಂದ, ಸಾರ್ವಭೌಮತೆಯ ದೃಷ್ಟಿಯಿಂದ ಯಾವುದೇ ಸ್ಪೈವೇರ್ ಬಳಸಿದ್ರೆ ಅದು ತಪ್ಪಲ್ಲ, ದೇಶದ ವಿಚಾರಕ್ಕೆ ಸ್ಪೈವೇರ್ ಬಳಸೋಕೆ ಸರ್ಕಾರಕ್ಕೆ ಅಧಿಕಾರ ಇದೆ ಅನ್ನೋದನ್ನ. ದೇಶದ ಭದ್ರತೆಯನ್ನ ಬಲಿಕೊಟ್ಟು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ಯಾವುದನ್ನ ಇಲ್ಲಿ ನೋಡೋಕೆ ಆಗಲ್ಲ ಅಂತ. ಸತ್ಯ ಅಲ್ವೇನ್ರಿ? ದೇಶ ಮೊದಲ ಇಲ್ಲ ಅಂದ್ರೆ ಒಬ್ಬ ವ್ಯಕ್ತಿ ಮೊದಲ ಅಂದ್ರೆ ಯಾರು ಅಂತ ಹೇಳ್ತೀರಿ? ಇನ್ನು ಅದೇ ಸಮಯದಲ್ಲಿ ದಿನೇಶ್ ದ್ವಿವೇದಿ ಅನ್ನೋ ವಕೀಲರು ಹೇಳ್ತಾರೆ, ನಮ್ಮ ಪ್ರಶ್ನೆ ಅದಲ್ಲ ಸ್ವಾಮಿ, ಸರ್ಕಾರ ಈ ರೀತಿಯ ಸ್ಪೈವೇರ್ ಬಳಸೋದು ತಪ್ಪಲ್ವಾ ಅಂತ. ಆಗ ನ್ಯಾಯಾಧೀಶರಾದ ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಜಸ್ಟಿಸ್ ಎನ್ ಕೋಟೇಶ್ವರ್ ಸಿಂಗ್ ಹೇಳ್ತಾರೆ, ಆ ಸ್ಪೈವೇರ್ ಈಗ ಬಳಸ್ತಾರೋ ಬಳಸಲ್ವೋ ಅನ್ನೋದು ಬೇಡದ ವಿಚಾರ.
ಕೇವಲ ಇಸ್ರೇಲ್ನ Pegasus ಮಾತ್ರ ಅಲ್ಲ, ಯಾವುದೇ ಸ್ಪೈವೇರನ್ನ ದೇಶದ ಭದ್ರತೆಗಾಗಿ ಯಾವುದೇ ಸರ್ಕಾರ ಬಳಕೆಯನ್ನು ಮಾಡಬಹುದು. ಹೀಗಾಗಿ ನೀವು ಕೇಳ್ತಾ ಇರೋದು ತಪ್ಪು, ಇದರ ಕುರಿತು ಇನ್ನು ಯಾವುದೇ ವಾದವನ್ನ ಮಂಡನೆ ಮಾಡಬೇಡಿ ಅಂತ ಹೇಳಿದ್ರು. ಅಲ್ಲಿಗೆ ಜಡ್ಜ್ಮೆಂಟ್ ಬಂದಾಯ್ತು. ಈಗ rahul gandhi ಯನ್ನ ಏನು ಮಾಡಬೇಕು ಹೇಳ್ರಿ? ಇಲ್ಲದ ವಿಚಾರವನ್ನ ಇಟ್ಕೊಂಡು ಸಂಸತ್ ಅಧಿವೇಶನವನ್ನೇ ಹಾಳು ಮಾಡಿದ್ನಲ್ಲ, ಇಂಥವ್ರು ನಮ್ಮ ದೇಶಕ್ಕೆ ಬೇಕಾ? ನೀವೇ ಕಮೆಂಟ್ಸ್ ಅಲ್ಲಿ ತಿಳಿಸಿಪ್ಪ ಗೆಳೆಯರೆ. ಇನ್ನು ಎರಡನೇ ಕೇಸ್ಗೆ ಹೋಗೋಣ. ಇದು chandola lake ಅನ್ನೋ ದೊಡ್ಡದಾದ ಕೆರೆ. ಈಗಾಗಲೇ ಮೊನ್ನೆ ಸುಮಾರು ಎಲ್ಲರೂ ನೋಡಿರ್ತೀರಿ. ಇದು ಸುಮಾರು 1200 ಹೆಕ್ಟೇರ್ ಪ್ರದೇಶದಲ್ಲಿರೋ ಕೆರೆ. ಆ ಕೆರೆಯನ್ನು ಒತ್ತುವರಿ ಮಾಡಿಕೊಂಡು ಮತಾಂಧರು ಬಂದು ಅಲ್ಲಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡಿರ್ತಾರೆ. ಅದೇನು ನಿನ್ನೆ ಮೊನ್ನೆಯಿಂದ ಆದ ಕೆಲಸ ಅಲ್ಲ. ಕೆರೆ ಇರೋದು ಶಾಂತಿ ದೂತರು ಅಂತ ಹೇಳಿಕೊಳ್ಳೋ ದೊಡ್ಡ ದೊಡ್ಡ ಭೂತಗಳ ನೆಲೆ ಆಯ್ತು. ಅಲ್ಲಿ ದರ್ಗಾಗಳು, ಮಸೀದಿಗಳು, ಮುಸ್ಲಿಮರಿಗೆ ಏನೆಲ್ಲ ಬೇಕೋ ಎಲ್ಲವೂ ಇದ್ವು. ನಮ್ಮ ಬೆಂಗಳೂರಿನ ಹಲಸೂರು ಕೆರೆ ಹೇಗೆ ನಗರದ ಮಧ್ಯಭಾಗದಲ್ಲಿ MG road ಪಕ್ಕದಲ್ಲಿ ಇದೆಯೋ ಅದೇ ತರ ಈ chandola lake ಕೂಡ ಅಹಮದಾಬಾದ್ನ ಪ್ರತಿಷ್ಠಿತ ಏರಿಯಾದಲ್ಲಿ ಇತ್ತು. ಆ ಕೆರೆಯನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ಮನೆಗಳನ್ನ ಮಾಡಿಕೊಳ್ತಾರೆ. ಮೊನ್ನೆ ಕೇಂದ್ರ ಗೃಹ ಸಚಿವಾಲಯ ಒಂದು ಆದೇಶವನ್ನು ಹೊರಡಿಸುತ್ತೆ. ದೇಶದಲ್ಲಿರೋ ಬೇರೆ ಬೇರೆ ದೇಶದ ನುಸುಳುಕೋರರನ್ನ, ಅದರಲ್ಲೂ ಪಾಕಿಸ್ತಾನದವರನ್ನ ವಿಶೇಷವಾಗಿ ತನಿಖೆಯನ್ನ ಮಾಡಬೇಕು, ತನಿಖೆ ಆದ ಮೇಲೆ ಅವರನ್ನ ದೇಶದಿಂದ ಹೊರಗೆ ಹಾಕೋ ಕೆಲಸವನ್ನ ಮಾಡಬೇಕು ಅಂತ ಎಲ್ಲ ರಾಜ್ಯ ಸರ್ಕಾರಗಳಿಗೆ ನೋಟಿಸನ್ನ ಕಳಿಸಿದ್ರು. ಅಮಿತ್ ಶಾ ಅವರು ಪ್ರತಿಯೊಬ್ಬ ಮುಖ್ಯಮಂತ್ರಿಗಳಿಗೂ ಕರೆಯನ್ನ ಮಾಡಿ ಕಠಿಣ ಕ್ರಮವನ್ನು 48 ಗಂಟೆಗಳಲ್ಲಿ ತಗೊಳ್ಳಿ ಅಂತ ಹೇಳಿದ್ರು. ಆಗ ಗುಜರಾತ್ ಮುನ್ಸಿಪಲ್ ಕೌನ್ಸಿಲ್ ಈ ಚಂಡೋಲಾ ಲೇಕ್ನಲ್ಲಿದ್ದ ಎಲ್ಲ ಮತಾಂಧರ ದಾಖಲೆಗಳನ್ನ ಪರೀಕ್ಷೆಯನ್ನ ಮಾಡೋ ಕೆಲಸವನ್ನ ಶುರು ಮಾಡುತ್ತೆ. ಅಲ್ಲಿ ಹೋದ ಅಧಿಕಾರಿಗಳೇ ಶಾಕ್ ಆಗ್ತಾರೆ. ಅದಕ್ಕೆ ಕಾರಣ ಅಲ್ಲಿದ್ದವರೆಲ್ಲ ರೋಹಿಂಗ್ಯಾಗಳು ಮತ್ತು ಅಕ್ರಮ ಬಾಂಗ್ಲಾ ವಲಸಿಗರು. ಅವರು ನಾನು ಭಾರತೀಯ ಪ್ರಜೆ ಅಂತ ಇಲ್ಲದ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಸುಳ್ಳು ಐಡಿಗಳನ್ನ ಮಾಡಿಕೊಂಡು ಭಾರತದ ಒಳಗೆ ದರ್ಗಾಗಳು, ಮಸೀದಿಗಳು, ಅಂಗಡಿಗಳು, ಹೀಗೆ ಅವರಿಗೆ ಏನು ಬೇಕೋ ಎಲ್ಲವನ್ನ ಮಾಡಿಕೊಂಡು ಭಾರತೀಯರಿಗೆ ಇಲ್ಲದ ಸುಖದಲ್ಲಿ ಅವರು ಬದುಕ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ರಾತ್ರಿ 12 ಗಂಟೆಗೆ ಆಪರೇಷನ್ ಕ್ಲೀನ್ ಶುರುವಾಗುತ್ತೆ. ಇಲ್ಲಿ 74 ಬುಲ್ಡೋಸರ್ಗಳು, 200 ಟ್ರಕ್ಗಳು, 3000 ಪೊಲೀಸರು ಮತ್ತು ಭದ್ರತಾ ಸಿಬ್ಬಂದಿಗಳು, ಇವೆಲ್ಲದರ ಜೊತೆ ನಗರ ಪಾಲಿಕೆಯ ಸಿಬ್ಬಂದಿಗಳು ಅಲ್ಲಿದ್ರು. ಎಲ್ಲರೂ ಸೇರಿ ಮಾಡಿದ್ದೇ ಈ ಆಪರೇಷನ್ ಕ್ಲೀನ್. ಎಲ್ಲಿಂದಲೋ ಬಂದು ಯಾರೋ ಗಲೀಜನ್ನ ಮಾಡಿರೋದನ್ನ ನಾವು ಕ್ಲೀನ್ ಮಾಡೋದೇ ಆಯ್ತು ನಮ್ಮ ಕೆಲಸ. ಅಲ್ಲಿ ಅಕ್ರಮವಾಗಿ ಅಹಮದಾಬಾದ್ ಒಂದರಲ್ಲೇ 1100 ಜನರು ಮತ್ತು ಸೂರತ್ನಲ್ಲಿ 400 ಜನರು, ಒಟ್ಟು 1500 ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕಿದ್ದಾರೆ. ಇನ್ನು ಇವರೆಲ್ಲ ತಗ್ಲಾಕೊಂಡ್ರೆ ಅಲ್ಲಿರೋ ವಿಪಕ್ಷಗಳು ಸುಮ್ಮನೆ ಇರ್ತಾರಾ? ಇವರ ವೋಟ್ ಬ್ಯಾಂಕ್ಗಳು ಖಂಡಿತ ಸುಮ್ಮನೆ ಇರಲ್ಲ. ಹಾಗಾಗಿ congress ಗೆ ಉರಿ ಹತ್ತಿಕೊಳ್ಳುತ್ತೆ. ಗುಜರಾತ್ ಸರ್ಕಾರ ಅಲ್ಪಸಂಖ್ಯಾತರ ಮೇಲೆ ದಾಳಿಯನ್ನ ಮಾಡ್ತಾ ಇದೆ, ಇಲ್ಲಿ ಕೋಮುವಾದದ ಕೆಲಸ ನಡೀತಾ ಇದೆ ಅಂತ ಪ್ರತಿಭಟನೆಯನ್ನ ಮಾಡಿದ್ರು. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ.
ಗುಜರಾತ್ ಹೈಕೋರ್ಟ್ಗೆ ಅರ್ಜಿಗಳನ್ನ ಇಟ್ಕೊಂಡು ಓಡಿ ಹೋಗ್ತಾರೆ. ಅಲ್ಲಿ ಒಟ್ಟು 18 ಅರ್ಜಿಗಳು ಬರುತ್ತೆ. ಆದ್ರೆ ಏನ್ ಮಾಡೋದು? ಆದ್ರೆ ಗುಜರಾತ್ ಹೈಕೋರ್ಟ್ಗೆ ಪರಶುರಾಮ ಜಯಂತಿ ಇದ್ದಿದ್ರಿಂದ ರಜೆ ಇತ್ತು. ಆದ್ರೆ ಅರ್ಜಿಯನ್ನ ಹಿಡ್ಕೊಂಡು ಹೋದವರು ಬಿಡ್ತಾರಾ? ಖಂಡಿತ ಬಿಡಲ್ಲ. ಯಾಕಂದ್ರೆ ಅಲ್ಲಿ ಅರ್ಜಿಯನ್ನ ಹಿಡ್ಕೊಂಡು ಹೋದವರೆಲ್ಲ ದೇಶವನ್ನ ಹಾಳು ಮಾಡೋಕೆ ಸಂವಿಧಾನದಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹುಡುಕ್ತಾ ಇರೋರು. ಕೊನೆಗೆ ಒತ್ತಡವನ್ನ ಹಾಕಿ ಕೋರ್ಟ್ ಬಾಗಿಲನ್ನ ತೆಗೆಸ್ತಾರೆ. 2 ಗಂಟೆಗಳ ಕಾಲ ವಿಚಾರಣೆ ನಡೆಯುತ್ತೆ. ವಿಚಾರಣೆ ಆದ ಮೇಲೆ ಕೋರ್ಟ್ ತೀರ್ಪನ್ನ ಕೊಡುತ್ತೆ. ಯಾವುದೇ ವ್ಯಕ್ತಿ ಈ ರೀತಿ ಮನೆಯನ್ನ ಕಟ್ಟಿಕೊಂಡಿದ್ದಾನೋ, ಕಟ್ಟಡಗಳನ್ನ ಕಟ್ಟಿಕೊಂಡಿದ್ದಾನೋ ಅವನಿಗೆ ಸರ್ಕಾರ ನೋಟಿಸ್ ಕೊಡಬೇಕಾದ ಅಗತ್ಯ ಇಲ್ಲ ಅಂತ. ಆದ್ರೆ ದೇಶವನ್ನ ಹಾಳು ಮಾಡೋರು ಸುಮ್ಮನೆ ಇರ್ತಾರಾ? ಇಲ್ವಲ್ಲ. ಮತ್ತೆ ವಾದವನ್ನ ಮಾಡ್ತಾರೆ, ಸ್ವಾಮಿ ಅವರು 50 ವರ್ಷಗಳಿಂದ ಅಲ್ಲೇ ಇದ್ದಾರೆ, ಅವ್ರು ಯಾರು ಅಕ್ರಮ ವಲಸಿಗರು ಅಲ್ಲ, ನುಸುಳುಕೋರರು ಅಲ್ಲ ಅಂತ. ಇವರು ಹೇಳಿದ್ದನ್ನ ಕೇಳೋಕೆ ಅದೇನು ಇವರ congress ಸರ್ಕಾರ ಏನ್ರಿ? ಆಗ ಗುಜರಾತ್ ಸರ್ಕಾರ ಅಲ್ಲಿದ್ದವರ ನಕಲಿ ದಾಖಲೆಗಳನ್ನ ಕೋರ್ಟ್ಗೆ ಕೊಡುತ್ತೆ. ಇದನ್ನೆಲ್ಲ ನೋಡಿದ gujarat high court ಸರ್ಕಾರ ಮಾಡಿರೋ ಆಪರೇಷನ್ ಕ್ಲೀನ್ ಸಂವಿಧಾನಾತ್ಮಕವಾಗಿದೆ, ಕಾನೂನಿನ ಪ್ರಕಾರ ಇದೆ, ಯಾವುದೇ ನುಸುಳುಕೋರರಿಗೆ ನೋಟಿಸ್ ಕೊಡಬೇಕಾದ ಅಗತ್ಯ ಇಲ್ಲ, ಅವರಿಗೆ ಭಾರತದಲ್ಲಿ ಇರೋದಕ್ಕೆ ಪುನರ್ವಸತಿಯನ್ನ ಮಾಡಿಕೊಡ್ಬೇಕಿಲ್ಲ ಅನ್ನೋ ಆದೇಶವನ್ನ ಕೊಡುತ್ತೆ. ಗೆಳೆಯರೆ, ಉತ್ತರಾಖಂಡದಲ್ಲಿ ಇದೇ ತರಹದ ಒಂದು ಪ್ರಕರಣ ಬಂದಿತ್ತು. ರೈಲ್ವೆ ಟ್ರ್ಯಾಕ್ ಬಳಿ ಎಲ್ಲ ಮುಸಲ್ಮಾನರು ಆವಾಗವಾಗ ಎಲ್ಲ ಕಡೆನೂ ಮನೆ ಕಟ್ಕೊಂಡಿದ್ದಾರಲ್ಲ, ಅದೇ ರೀತಿ ಮನೆಗಳನ್ನ ಅಕ್ರಮವಾಗಿ ಕಟ್ಕೊಂಡಿದ್ರು. ಅಲ್ಲಿ ಇದ್ದದ್ದು ಸುಮಾರು 50,000 ಮನೆಗಳು. ರೈಲ್ವೆ ವಂದೇ ಭಾರತ್ ರೈಲನ್ನ ತರೋಕೆ, ಬ್ರಾಡ್ಗೇಜ್ ಮಾಡೋಕೆ, ಖಾಲಿಯನ್ನ ಮಾಡಿಸೋಕೆ ಹೋದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇಷ್ಟು ಜನರನ್ನ ಖಾಲಿ ಮಾಡಿ ಅಂತಿದ್ದೀರಲ್ಲ, ಅವರಿಗೆ ಪುನರ್ವಸತಿಯನ್ನ ಯಾರು ಮಾಡಿಕೊಡ್ತಾರೆ ಅಂತ. ಅಲ್ಲ ರೀ, ಆ ಜಾಗ ರೈಲ್ವೆಗೆ ಸೇರಿದ್ದು. ಅಕ್ರಮವಾಗಿ ಮುಸಲ್ಮಾನರು ಮನೆಯನ್ನ ಕಟ್ಕೊಂಡಿದ್ದಾರೆ. ಅಕ್ರಮವಾಗಿ ಮನೆಯನ್ನ ಕಟ್ಟಿಕೊಂಡವರನ್ನ ಖಾಲಿ ಮಾಡಿಸೋಕೆ ಪುನರ್ವಸತಿಯನ್ನ ಮಾಡಿಕೊಡ್ಬೇಕಂತೆ. ಅಂದ್ರೆ ಅಕ್ರಮವಾಗಿ ಮನೆಗಳನ್ನ ಕಟ್ಟಿಕೊಂಡ್ರೆ ಅದು ಲೀಗಲ್ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಳಿದ ಹಾಗಾಯ್ತು. ಯಾಕಂದ್ರೆ ಪುನರ್ವಸತಿ ಮಾಡಿಕೊಡೋದು ಅವರದ್ದೇ ಜಾಗದಲ್ಲಿ ಮನೆಯನ್ನ ಕಟ್ಕೊಂಡು ಲೀಗಲ್ ಆಗಿ ಇರೋರಿಗೆ ಮಾತ್ರ ಅನ್ನೋದು ನಮ್ಮ ಕಾನೂನು ಹೇಳೋದು. ಆದ್ರೆ ಅಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಮಾಡಿದ್ದು ದೊಡ್ಡದಾದ ರೈಲ್ವೆ ಪ್ರಾಜೆಕ್ಟ್ ಒಂದನ್ನ ಕೈ ಬಿಡೋ ಹಾಗೆ ಮಾಡಿತ್ತು. ಆದ್ರೆ ಈಗ gujarat high court ತೀರ್ಪು ಸಂವಿಧಾನದ ಪ್ರಕಾರ ಇದೆ. ನಿಮಗೆ ಇದು ಯಾವುದು ಸರಿ ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ ಗೆಳೆಯರೆ. ಇನ್ನು ಮೂರನೇ ಕೇಸ್ ಜಸ್ಟಿಸ್ ಸುಧಾಂಶು ಧುಲಿಯಾ ಮತ್ತು ಜಸ್ಟಿಸ್ ಅಹಸನುದ್ದೀನ್ ಅಮಾನುಲ್ಲಾ ಅವರ ದ್ವಿಸದಸ್ಯ ಪೀಠಕ್ಕೆ ಬರುತ್ತೆ. ಒಬ್ಬ ಮುಸ್ಲಿಂ ಮಹಿಳೆಗೆ ಜೀವನಾಂಶವನ್ನ ಕೊಡೋಕೆ ಪ್ರತಿವಾದಿಗಳು ವಿರೋಧವನ್ನ ಮಾಡ್ತಾರೆ. ಈಗಾಗಲೇ ಆ ಹೆಣ್ಣು ಎರಡನೇ ಮದುವೆಯನ್ನ ಮಾಡ್ಕೊಂಡಿದ್ದಾಳೆ, ಗಂಡ ಕೂಡ ಎರಡನೇ ಮದುವೆಯನ್ನ ಮಾಡ್ಕೊಂಡಿದ್ದಾನೆ. ನಮ್ಮ ಶರಿಯಾ ಕಾನೂನಲ್ಲಿ ಯಾವುದೇ ಜೀವನಾಂಶವನ್ನ ಕೊಡಬೇಕಾಗಿಲ್ಲ, ಇದ್ದತ್ತಂತ ಒಂದಷ್ಟನ್ನ ಒಂದು ಸಲ ಕೊಟ್ಟ ಮೇಲೆ ಇನ್ನೇನು ಕೊಡಬೇಕಾಗಿಲ್ಲ, ಇದು ನಮ್ಮ ಶರಿಯಾ ಕಾನೂನು. ಜೊತೆಗೆ ನಮ್ಮ ಮೌಲಾನ ಒಂದು ಸಲ ಫತ್ವಾ ಹೊರಡಿಸಿದ ಮೇಲೆ ಅದು ಮುಗಿದೇ ಹೋಯ್ತು, ಅದೇ ನಮಗೆ ಫೈನಲ್, ಅದೇ ಕಾನೂನನ್ನ ನಾವು ಫಾಲೋ ಮಾಡಬೇಕು, ಹಾಗಾಗಿ ಆಕೆಗೆ ಯಾವುದೇ ಜೀವನಾಂಶವನ್ನ ಕೊಡಲ್ಲ ಅಂತಾರೆ. ಆಗ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ನಿಮ್ಮ ಮೌಲಾನಗಳ ನ್ಯಾಯಾಲಯದ ತೀರ್ಪಿಗೆ ಬೆಲೆ ಇಲ್ಲ, ನಿಮ್ಮ ಶರಿಯಾ ಕಾನೂನು ಅದಕ್ಕೆ ಬೆಲೆ ಇಲ್ಲ, ಫತ್ವಾ ಹೊರಡಿಸಿದ್ರೆ ಅದಕ್ಕೂ ಬೆಲೆ ಇಲ್ಲ, ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಇದ್ಯಾವುದಕ್ಕೂ ಸಿಂಧುತ್ವ ಅನ್ನೋದು ಮೊದಲೇ ಇಲ್ಲ. ಹಾಗಾಗಿ ಆ ಮಹಿಳೆಗೆ ಕೊಡಬೇಕಾದ ಜೀವನಾಂಶವನ್ನು ಕೊಡಲೇಬೇಕು ಅನ್ನೋ ಆದೇಶವನ್ನು ಕೊಡುತ್ತೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ನ್ಯಾಯಾಲಯ ಸ್ವಲ್ಪ ಬದಲಾವಣೆಯನ್ನ ಮಾಡಿಕೊಂಡಿದೆ ಅಂತ ಅನ್ನಿಸ್ತಾ ಇದೆ. ಅದೇನೋ ಆ ದೆಹಲಿಯಲ್ಲಿ ಅದೊಂದು ನೋಟಿನ ಕೇಸ್ ಆದ ಮೇಲೆ ಅದೇನೇನೋ ಆಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಇದೇ ಸುಪ್ರೀಂ ಕೋರ್ಟ್ ಶರಿಯಾ ಕಾನೂನನ್ನು ಉಲ್ಲೇಖ ಮಾಡಿ ಬಹಳಷ್ಟು ತೀರ್ಪುಗಳನ್ನು ಕೊಟ್ಟಿರೋ ನೂರಾರು ಕೇಸುಗಳು ನಮಗೆ ಕಾಣಿಸುತ್ತವೆ. ಕಳೆದ ವಾರ ನಾವು ಮಾಡಿದ್ದ ವಿಡಿಯೋದಲ್ಲೂ ಇದನ್ನೇ ಹೇಳಿದ್ವಿ. ಶರಿಯಾ ಕಾನೂನನ್ನು ಮನಸ್ಸಲ್ಲಿ ಇಟ್ಕೊಂಡು ತೀರ್ಪನ್ನ ಕೊಡೋದಾದ್ರೆ ಭಾರತದ ಕಾನೂನಿಗೆ ಪರ್ಯಾಯ ಕಾನೂನನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ ತಗೊಂಡು ಬರ್ತಾ ಇದ್ದಾರಾ ಅಂತ. ಆದ್ರೆ ಈಗ ಕೋರ್ಟ್ಗಳು ಭಾರತದ ಸಂವಿಧಾನ ಮತ್ತು ಕಾನೂನಿನ ಪ್ರಕಾರ ತೀರ್ಪುಗಳನ್ನು ಕೊಟ್ಟಿರೋದು ನನಗಂತೂ ಖುಷಿಯನ್ನ ತಂದಿದೆ. ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಕೋರ್ಟುಗಳು ಬದಲಾವಣೆ ಆಗ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.